ಇದೀಗ ಸುಧೀಂದ್ರ ವೆಂಕಟೇಶ್ ಸರ್ ಅವರನ್ನ ಗೌರವಿಸಬೇಕು ಅಂತ ಹೇಳಿ ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವರಲ್ಲಿ ವಿನಂತಿಸ್ತಾ ಇದ್ದೀವಿ. ಗಣೇಶ್ ಸರ್, ದಯವಿಟ್ಟು ವೇದಿಕೆಗೆ ಬರಬೇಕು. Thank you so much Sudheendra Venkatesh sir, ನಿಮ್ಮೆಲ್ಲ ಸಹಕಾರಕ್ಕಾಗಿ. ನಿಮ್ಮ ಸಪೋರ್ಟ್ ಇದೇ ರೀತಿ ನಮ್ಮ ತಂಡದ ಮೇಲೆ ಇರಲಿ.
ಎಲ್ರಿಗೂ ನಮಸ್ತೆ. ಭಾಳ ಖುಷಿಯಾಗತ್ತೆ, ಯಾಕೆಂದರೆ ಸಿನಿಮಾಗಳೇ ಹೋಗಲ್ಲ ಹೋಗಲ್ಲ ಅನ್ನೋ ಟೈಮಲ್ಲಿ ಇಷ್ಟು ಜನ ಕಲಾವಿದರನ್ನ ಹಾಕ್ಕೊಂಡು ಒಂದು ಬ್ಯೂಟಿಫುಲ್ ಸಿನಿಮಾ ಕೊಟ್ಟಿರೋದಕ್ಕೆ ತುಂಬ ಸಂತೋಷ ಆಯಿತು. ಹಾಗೆಯೇ ಇಲ್ಲಿ ಪ್ರಸನ್ನ ಟಾಕೀಸಲ್ಲಿ ಈ ಸಮಾರಂಭ ಮಾಡ್ತಿರೋದಕ್ಕೆ ಡೈರೆಕ್ಟರ್ಗೆ ಮತ್ತು ಪ್ರೊಡ್ಯೂಸರ್ಗೆ ತುಂಬ thanks ಹೇಳ್ತೀನಿ. ಅಂದರೆ ಡೈರೆಕ್ಟ್ರು ಹೇಗೆ ಅಂತ ನಾನು ಅವರೆಲ್ಲ ಡೈರೆಕ್ಟ್ರು ಸರ್ ಎಲ್ಲ ಸಿನಿಮಾಗಳನ್ನ ಮುಂಚಿಂದ ಎಲ್ಲ ಸಿನಿಮಾಗಳ ಪ್ರಚಾರನ ನಾವೇ ಮಾಡ್ಕೊಂಡ್ಬಂದಿದ್ದೀವಿ. ಅವ್ರಿಗೆ ಗಣೇಶ್ ಸರ್ ಈ ಸಿನಿಮಾ ಬಗ್ಗೆ ಎಷ್ಟು ಕಾನ್ಫಿಡೆನ್ಸ್ ಇತ್ತು ಅಂದರೆ, ನಾವು ಒಂದು ಆರು ಏಳು ತಿಂಗಳ ಹಿಂದೆ ಯಾವುದೋ ಒಂದು ಬಿಸ್ನೆಸ್ ಮೀಟಿಂಗ್ ಅಂತ ನಾನೇ ನಮ್ಮ ಫ್ರೆಂಡ್ ಯಾರೋ ಕರ್ಕೊಂಡು ಹೋಗಿದ್ದೆ ಒಂದು ಜಾಗಕ್ಕೆ. ಸಾರು ಬಂದಿದ್ದರು. ಸರಿ, ಅದು ಆಗಲಿಲ್ಲ, ಡೀಲ್ ಆಗಲಿಲ್ಲ. ಅದು ಅಷ್ಟು ಕಾನ್ಫಿಡೆನ್ಸು, ಈ ಪಿಕ್ಚರ್ ಹಿಟ್ ಆಗೇ ಆಗುತ್ತೆ. ಅಲ್ಲಿವರೆಗೂ ಏನು ಕಂಟೆಂಟು ಬಿಟ್ಟಿರಲಿಲ್ಲ. ನಂಗೆ ಹೇಳಿದ್ರು ಒಂದಕ್ಕಿಂತ ಒಂದು ಸಾಂಗ್ಸ್ ತುಂಬ ಚೆನ್ನಾಗಿದೆ, ಹಿಟ್ ಮಾಡೇ ಮಾಡ್ತೀವಿ, ಇದು ಬಿಡಲ್ಲ, ಇದು ನೋಡೇ ನೋಡಿ ಬೇಕು ನೋಡಿ ಅಂತಂದ್ಬಿಟ್ಟು ನಂಗೆ ಯಾವುದೋ ಒಂದು ನಂಬರ್ ಹೇಳಿದ್ರು, ಒಂದು ದೊಡ್ಡ ದೊಡ್ಡ ನಂಬರ್ ಹೇಳಿದ್ರು, ಕೋಟಿದು ಇಷ್ಟು ರೀಚ್ ಮಾಡೇ ಮಾಡ್ತೀನಿ ಅಂತೇಳಿ. ಎಸ್, ಅದನ್ನು ಮಾಡಿದ್ದಾರೆ. ಅವ್ರ ಕಾನ್ಫಿಡೆನ್ಸ್ಗೆ ತುಂಬ ತುಂಬ ಸಂತೋಷ ಆಗುತ್ತೆ. ಅವ್ರು ಹೆಂಗೆ ಅಂದರೆ ಸರ್, ಭಾಳ ಈಸಿ ಅದು. ನಮಗೇನೋ ಬೇರೆ ಏನೋ ಹೇಳ್ಬಿಟ್ರೆ ಯಾವುದೋ ಒಂದು ಆ್ಯಡ್ ಹೇಳ್ತಾರೆ, ಫ್ರಂಟ್ ಪೇಜ್ ಬೇಕು ಅಂತ ಬುಕ್ ಮಾಡಿ ಅಂತ ಹೇಳ್ತಾರೆ. ಸರ್ ಮೂರು ಲಕ್ಷ ಆಗತ್ತೆ, ಏನು ಮಾಡೋಕ್ಕಲ್ಲ, ಕೊಡಬೇಕಾಗತ್ತೆ ಅಂತಾರೆ. ನಾವು ಯೋಚನೆ ಮಾಡಿ ಸರ್, ಯೋಚನೆ ಇಲ್ಲ ವೆಂಕಟೇಶ್, ಕೊಡ್ಬೇಕು ಕೊಡ್ಬೇಕು ಅಷ್ಟೇ. ನಾವು ಒಂದೇ ಹೇಳ್ಬಿಟ್ರೆ ಐದು ವಾರಕ್ಕೆ ಬುಕ್ ಮಾಡಿ ಅಂತಾರೆ. ಅಂದರೆ ನಾವು ಕೇಳಬಾರ್ದು ಅದನ್ನು ಅವ್ರನ್ನ. ಹಾಗಾಗಿ ಅವ್ರ ಕಾನ್ಫಿಡೆನ್ಸು ಕ್ಲಿಕ್ ಆಗಿದೆ. ಬೇರೆ ಜನರಿಂದ ವಾಪಸ್ ಈ ಸಿನಿಮಾ ಮಾಡಿದಾಗಲೂ ಹೇಳ್ತಿದ್ರು ಸರ್, ನಾನು ಅವಾಗೆಲ್ಲ ಶೂಟಿಂಗ್ ಬಂದಿದ್ದಲ್ಲ, ನಾನು ಕೆಂಗೇರಿಗೆಲ್ಲ ಬಂದಾಗ ಹೇಳ್ತಾ ಇದ್ದೆ, ತುಂಬ ಬೇರೆ ಥರ ಸಿನಿಮಾ ಆಗುತ್ತೆ ಅಂತಂದರು. ಸೊ ಸಿನಿಮಾ ಹಿಟ್ಟಾಗಿದೆ, ಎಲ್ರಿಗೂ ಒಳ್ಳೇದಾಗಲಿ. Thank you.
Thank you, thank you so much.